ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ಇಂದಿನ ಯುವಕರಿಗೆ ನಮ್ಮ ದೇಶದ ಇತಿಹಾಸ ಮತ್ತು ನಮ್ಮ ದೇಶದ ಹೋರಾಟದ ಪರಿಕಲ್ಪನೆ ಮಾಸಿ ಹೋಗಿದೆ ಅಂತ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ.
ಹೈದರಾಬಾದ್ ಕರ್ನಾಟಕ ಅಂದ್ರೆ ಏನು, ಹೈದರಾಬಾದ್ ಕರ್ನಾಟಕದ ಪ್ರದೇಶದಲ್ಲಿ ಬರ್ತಕ್ಕಂಥ ಜಿಲ್ಲೆಗಳು ಯಾವುವು, ಅವು ಅನುಭವಿಸಿದ ಸಂಕಷ್ಟಗಳೇನು, ಆಗಿನ ಕಾಲದಲ್ಲಿ ಅವರ ವಿದ್ಯಾಭ್ಯಾಸ ಇರ್ಬೋದು, ಆಗಿನ ಜೀವನ ಇರ್ಬೋದು, ಆಗಿನ ಬದುಕಿರ್ಬೋದು, ಎಷ್ಟು ದುಸ್ತರವಾಗಿತ್ತು ಅನ್ನೋದನ್ನು ಇಂದಿನ ಮಕ್ಕಳಿಗೆ ತಿಳಿಸಿಕೊಡುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಉಪನ್ಯಾಸಕರಾಗಲಿ ಆವತ್ತಿನ ದಿನ ನಡೆಯುವಂಥ.
ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಒಂದು ವರ್ಷದ ನಂತರ ನಮ್ಮ ಹೈದರಾಬಾದ್ ಕರ್ನಾಟಕಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆ ಸಿಕ್ಕಾಗಿನಿಂದ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯೊಳಗೆ ಸ್ವತಂತ್ರವಾಗಿ ಜೀವಿಸ್ತಾ ಇದ್ವಿ ಸಾಮಾನ್ಯ ಹಕ್ಕಿನ ಮೇರೆಗೆ. ಸ್ವಾತಂತ್ರ್ಯ ಸಿಗದೆ ಹೋಗಿದ್ದಲ್ಲಿ ಇದೊಂದು ದಕ್ಷಿಣ ಪಾಕಿಸ್ತಾನ ಅಂತಂದು ಒಂದು ಧರ್ಮಕ್ಕೆ ಸೀಮಿತವಾದ ಒಂದು ದೇಶ ಆಗಿಬಿಡ್ತಿತ್ತು, ನಾವು ಸ್ವಾತಂತ್ರ್ಯ ಸಿಗ್ತಾ ಇದ್ದಿಲ್ಲ. ಆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹನೀಯರನ್ನ ನಾವು ನೆನೆಸಲೇಬೇಕಾಗುತ್ತೆ. ಆ ಕುರಿತು ಯುವಕರಿಗೆ ತಾವೇನು ಸಂದೇಶ ಹೇಳಕ್ಕೆ ಇಷ್ಟಪಡ್ತೀರಿ?
ಬಹಳ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರಶ್ನೆ ಕೇಳಿದ್ರಿ ತಾವು. ಇವತ್ತಿನ ಪ್ರಸ್ತುತ ದಿನಮಾನಗಳಲ್ಲಿ ಇಂದಿನ ಯುವಕರಿಗೆ ನಮ್ಮ ದೇಶದ ಇತಿಹಾಸ ಮತ್ತು ನಮ್ಮ ದೇಶದ ಹೋರಾಟದ ಪರಿಕಲ್ಪನೆ ಮಾಸಿ ಹೋಗಿದೆ ಅಂತ ನಾನು ನನ್ನ ವೈಯಕ್ತಿಕ ಅಭಿಪ್ರಾಯ ಹೇಳ್ತೀನಿ. ಯಾಕಂದರೆ ನಮ್ಮ ಹಿಂದಿನ ಹಿರಿಯರು ಸಾಕಷ್ಟು ಹೋರಾಟ ಮಾಡಿ ನಮ್ಮ ದೇಶದ ಒಂದು ಸ್ವಾತಂತ್ರ್ಯವನ್ನು ಪಡೆದಿರೋದು ನಾವು ಇವತ್ತು ಇಷ್ಟೊಂದು ಆರಾಮಾಗಿ ನಾವು ಜೀವನ ಮಾಡೋದಕ್ಕೆ ಕಾರಣ ಆಗಿದೆ. ಹಾಗಾಗಿ ಅಂಥ ಮಹನೀಯರನ್ನ ಇಂಥ ಕಾರ್ಯಕ್ರಮ ಮುರಡಿ ಭೀಮಜ್ಜನವರು ಮತ್ತು ಪುಂಡ್ಲಿಕಪ್ಪ ಜ್ಞಾನಮೊಟ್ಟೆ ಅವರ ಪುಣ್ಯ ಸ್ಮರಣೆ ಕಾರ್ಯಕ್ರಮಗಳ ಮೂಲಕ ಅಂಥ ಹಿರಿಯರ ಹೋರಾಟಗಾರ ಎಲ್ಲ ಹೋರಾಟಗಾರರನ್ನ ಸ್ಮರಿಸಿ ನಮ್ಮ ದೇಶದ ಇತಿಹಾಸವನ್ನು ಮತ್ತೊಮ್ಮೆ ಮರುಕಳಿಸಿ ಆ ಮೂಲಕ ನಮ್ಮ ಯುವಕರಿಗೆ ಮುಂಬರುವಂತಹ ಜನಾಂಗಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಕೊಡೋದ್ರ ಮೂಲಕ ದೇಶಾಭಿಮಾನವನ್ನು ಹೆಚ್ಚಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಇಂಥ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಈಗಾಗಲೇ ಇವತ್ತು 69ನೇ ಪುಣ್ಯತಿಥಿ ಕಾರ್ಯಕ್ರಮ ಅನ್ನುವಂಥದ್ದು 69 ವರ್ಷದಿಂದನೂ ನಡೆದುಕೊಂಡು ಬಂದಿರತಕ್ಕಂಥದ್ದೇ. ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಪ್ರಮಾಣದಲ್ಲಿ ಹೆಚ್ಚು ಪ್ರಭಾವಿತವಾಗಿರ್ತಕ್ಕಂಥ ಒಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಕ್ಕಂಥ ಒಂದು ಆಲೋಚನೆ ಎಲ್ಲ ಸಂಘಟಕರಿಗೆ ಇದೆ. ಇದು ಪ್ರಮುಖ ಉದ್ದೇಶ ಈಗಿನ ಯುವ ಜನತೆಗೆ ಅತ್ಯಂತ ಅಗತ್ಯವಾಗಿ ಬೇಕಾಗತಕ್ಕಂಥ ದೇಶಾಭಿಮಾನವನ್ನು ಮೂಡಿಸ್ತಕ್ಕಂಥ ಈ ಕಾರ್ಯಕ್ರಮ, ಈ ಸ್ವಾತಂತ್ರ್ಯ ಸೇನಾನಿಗಳ ಹೋರಾಟದ ಒಂದು ಏನು ಅವತ್ತಿನ ಅವರ ಹೋರಾಟದ ಬದುಕು ಹೇಗಿತ್ತು, ಅವರ ಬದುಕನ್ನು ಪುನಃ ಚಿತ್ರಿಸಿ ಆ ಮೂಲಕ ಯುವ ಜನತೆಗೆ ಒಂದು ಸಂದೇಶವನ್ನು ಸಮರ್ಥರನ್ನಾಗಿ ಮಾಡ್ತಕ್ಕಂಥ, ದೇಶಾಭಿಮಾನವನ್ನು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡುವಂಥ ಅಗತ್ಯ ಇದೆ. ಯಾಕಂತಂದರೆ ಈ ಮೊನ್ನೆ ತಾನೇ ನಡೆದಿರ್ತಕ್ಕಂಥ ಪಹಲ್ಗಾಮ್ ಘಟನೆಯನ್ನು ತೆಗೆದುಕೊಳ್ಬೋದು, ಅಥವಾ ಬೇರೆ ಬೇರೆ ನಮ್ಮ ದೇಶದ ಒಂದು ಜನತೆಗೆ ಆಗ್ತಕ್ಕಂಥ ತೊಂದರೆಯನ್ನ ನೋಡಿದಾಗ ದೇಶಾಭಿಮಾನದ ಕೊರತೆ ನಮ್ಮಲ್ಲಿ ಇತ್ತೀಚಿನ ದಿನದಲ್ಲಿ ಕಾಣ್ತಾ ಇದೆ. ಆ ಮೂಲಕವಾಗಿ ಇಂಥ ಕಾರ್ಯಕ್ರಮವನ್ನು ಆಯೋಜಿಸಿ ಯುವಕರಿಗೆ ಸಮರ್ಥತೆಯನ್ನ ಮೂಡಿಸ್ತಕ್ಕಂಥ, ದೇಶಾಭಿಮಾನ ಬೆಳೆಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಮಾಡೋದ್ರ ಮೂಲಕ ಇಂಥ ಕಾರ್ಯಕ್ರಮವನ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇದೆ.
ಸರ್, ಇವಾಗ.